ಇಡೀ ಆಫೀಸು ಖಾಲಿಯಾಗಿತ್ತು. ಆದರೆ ವಿಜಯ್ ಮಾತ್ರ ಗೊಂದಲದಲ್ಲಿದ್ದಂತೆ ಯೋಚನೆಯಲ್ಲಿ ಮುಳುಗಿದ್ದ. ಅವನು ಬಹಳ ಹೊತ್ತಿನಿಂದ ತನುಶ್ರೀಗೆ ಫೋನ್ ಮಾಡಲು ಯೋಚಿಸುತ್ತಿದ್ದ. ಎಷ್ಟೋ ಬಾರಿ ಮೊಬೈಲ್ ಕೈಗೆತ್ತಿಕೊಂಡರೂ ಡಯಲ್ ಮಾಡದೆ ಸುಮ್ಮನಾಗಿ ಬಿಡುತ್ತಿದ್ದ. ತನುಶ್ರೀಗೆ ಏನು ಹೇಳಬೇಕೆಂದು ಅವನಿಗೆ ಗೊತ್ತಾಗ್ತಾ ಇರಲಿಲ್ಲ. ಈಗಾಗಲೇ ಅವನು ಅನೇಕ ಸಲ ಹೇಳಿದ್ದಾನೆ, ಮತ್ತೆ ಅದನ್ನೇ ಹೇಳಬೇಕಾಗಿತ್ತೆಂದು ಅವನ ಮನಸ್ಸು ಯೋಚಿಸ್ತಾ ಇತ್ತು. ಕಳೆದ ಅನೇಕ ದಿನಗಳಿಂದ ಅವನು ತನುಶ್ರೀ ಜೊತೆಗೆ ಮಾತನಾಡಿಯೇ ಇಲ್ಲ. ಇಂದು ತಾನು ಅವಳ ಜೊತೆಗೆ ಮಾತನಾಡಿಯೇ ತೀರಬೇಕೆಂದು ನಿರ್ಧರಿಸಿದ್ದ. ಮತ್ತೊಮ್ಮೆ ಫೋನ್ ಕೈಗೆತ್ತಿಕೊಂಡು ನಂಬರ್ ಮೇಲೆ ಬೆರಳಾಡಿಸತೊಡಗಿದ. ಅತ್ತ ಕಡೆಯಿಂದ ತನುಶ್ರೀಯ ಹಲೋ ಧ್ವನಿ ಕೇಳಿಸಿತು. ತನುಶ್ರೀ ವಿಜಯ್ನ ಧ್ವನಿ ಕೇಳಿ ಅವಳು ಕ್ಷಣಕಾಲ ಮೌನವಾದ್ಲು. ಬಳಿಕ ತಟಸ್ಥ ಧ್ವನಿಯಿಂದ ಹೇಳಿದ್ಲು, ಮಾತಾಡಿ ವಿಜಯ್. ತನು ಮತ್ತೊಮ್ಮೆ ಯೋಚಿಸು, ಎಲ್ಲವೂ ಸರಿ ಹೋಗುತ್ತದೆ. ಇಷ್ಟೊಂದು ಆತುರ ಒಳ್ಳೆಯದಲ್ಲ. ನಿನಗೆ ನನ್ನ ಬಗ್ಗೆ ಯಾವುದೇ ಸಮಸ್ಯೆಯಂತೂ ಇಲ್ವಲ್ಲ. ಉಳಿದೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ. ಅವುಗಳಿಗೆ ಏನಾದ್ರೊಂದು ಪರಿಹಾರ ಸಿಕ್ಕೇ ಸಿಗುತ್ತದೆ. ನೀನು ವಾಪಸ್ ಬಂದುಬಿಡು. ನನ್ನ ಜೊತೆ ನೀನ್ಯಾಕೆ ಹಾಗೆ ಮಾಡ್ತಾ ಇರುವೆ ಎಂದು ಹೇಳುತ್ತಾ ಹೇಳುತ್ತಾ ವಿಜಯನ ಧ್ವನಿ ಸ್ವಲ್ಪ ಮೃದುವಾಯಿತು. ಅವನು ಅಳ್ತಾ ಇದ್ದಾನೋ ಎಂದು ಅನಿಸಿತು. ಕಳೆದ ಎರಡು ವರ್ಷದಿಂದ ಸಮಸ್ಯೆ ಬಗೆಹರಿಸಲು ಆಗಲಿಲ್ಲ. ಈಗೇನು ಬಗೆಹರಿಸ್ತೀರಾ ವಿಜಯ್? ನಾನು ಅಲ್ಲಿ ಉಸಿರುಗಟ್ಟುವ ಒತ್ತಡದ ವಾತಾವರಣದಲ್ಲಿ ಜೀವನ ಸಾಗಿಸಲು ಆಗೋದಿಲ್ಲ. ಇಡೀ ಜೀವನ ಹೀಗೆ ಇರುವುದು ಕಷ್ಟಕರ. ನಾನು ಕ್ಷಮೆ ಕೇಳ್ತೀನಿ ನಿಮ್ಮಿಂದ. ಅವಳು ಫೋನ್ ಇಟ್ಟುಬಿಟ್ಲು. ವಿಜಯ್ ಮೌನವಾಗಿ ಫೋನನ್ನೇ ದಿಟ್ಟಿಸಿ ನೋಡುತ್ತಿದ್ದ. ಅವನ ಮದುವೆಯಾಗಿ ಎರಡು ವರ್ಷಗಳು ದಾಟಿವೆ. ಕಳೆದ ಒಂದು ವರ್ಷದಿಂದ ತನುಶ್ರೀ ತನ್ನ ತವರಿನಲ್ಲಿಯೇ ಇದ್ದಾಳೆ. ಅವಳ ಜೊತೆಗೆ ಸಂಬಂಧದ ಮಾತುಕತೆ ನಡೆದಾಗ ಇಬ್ಬರು ಅನೇಕ ಸಲ ಪರಸ್ಪರ ಭೇಟಿಯಾಗಿ ಮಾತನಾಡಿದ್ದರು. ವಿಜಯ್ಗೆ ತನುಶ್ರೀ ರೂಪವತಿ ಮಾತ್ರವಲ್ಲ, ಶಾಂತ ಸ್ವಭಾವದ, ತಿಳುವಳಿಕೆಯುಳ್ಳ, ಎಲ್ಲರ ಜೊತೆ ಬೆರೆಯುವ ಹುಡುಗಿ ಎನಿಸಿತ್ತು. ಅದಕ್ಕೆ ಅವಳು ಅರ್ಹಳೂ ಆಗಿದ್ದಳು. ಜೊತೆಗೆ ಅವಳು ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಉನ್ನತ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ಲು. ತನುಶ್ರೀ ಜೊತೆಗೆ ಮಾತನಾಡುವಾಗ ಅವನಿಗೆ ಒಂದು ವಿಷಯ ಸ್ಪಷ್ಟವಾಗಿತ್ತು. ಇಂದಿನ ಸ್ವತಂತ್ರ ಮನೋಭಾವದ ಹುಡುಗಿಯರು ಅತ್ತೆ ಮನೆಯಲ್ಲಿ ಇರಲು ಇಷ್ಟಪಡುವುದಿಲ್ಲ. ಆದರೆ ತಾನು ತಾಯಿ ತಂದೆಯರ ಏಕೈಕ ಪುತ್ರ. ಅಕ್ಕನ ಮದುವೆ ಬಹಳ ವರ್ಷಗಳ ಹಿಂದೆಯೇ ಆಗಿದೆ. ಹೀಗಾಗಿ ತಾನು ತಾಯಿ ತಂದೆಯಿಂದ ಪ್ರತ್ಯೇಕವಾಗಿರಲು ಆಗುವುದಿಲ್ಲ, ಒಟ್ಟಿಗೆ ಇರಬಹುದಾ ಎಂದು ಅವನು ಕೇಳಿದ್ದ. ಅದಕ್ಕೆ ತನುಶ್ರೀ, ಅಪ್ಪ ಅಮ್ಮನ ಜೊತೆಗಿರಲು ನನಗೇನು ಸಮಸ್ಯೆ ಆಗುತ್ತೆ, ಜೊತೆಗಿರುವುದರಿಂದ ಸಹಾಯವಂತೂ ಆಗುತ್ತದೆ, ಒಂದಿಷ್ಟು ಹೊಂದಾಣಿಕೆ ಮಾಡಿಕೊಳ್ಳಲೇಬೇಕು ಎಂದಿದ್ದಳು. ತನುಶ್ರೀಯಿಂದ ಈ ಮಾತುಗಳನ್ನು ಕೇಳಿಸಿಕೊಂಡ ವಿಜಯ್ ಬಹಳ ಖುಷಿಯಾಗಿದ್ದ. ಆದರೆ ಅವನು ತನ್ನ ಅಮ್ಮ ವಿದ್ಯಾವಂತರಾಗಿಯೂ ಹಳೆಯ ವಿಚಾರದವರೆಂಬುದನ್ನು ಮಾತ್ರ ಅವಳಿಗೆ ಹೇಳಿರಲಿಲ್ಲ. ಅವರಿಬ್ಬರ ಮದುವೆ ನಡೆದು ಹೋಯಿತು. ಸುಲಲಿತ ವಿಚಾರಗಳು, ಪವಿತ್ರ ಭಾವನೆಗಳನ್ನು ಇಟ್ಟುಕೊಂಡು ವಿಜಯನ ಬಾಳಿನಲ್ಲಿ ತನುಶ್ರೀ ಪ್ರವೇಶಿಸಿದ್ದಳು. ಆರಂಭದ ಕೆಲವು ತಿಂಗಳು ಎಲ್ಲವೂ ಸುಲಲಿತವಾಗಿಯೇ ಸಾಗಿತ್ತು. ಅದೆಷ್ಟೋ ಸಲ ಕೆಲವು ಮಾತುಗಳಿಗೆ ಅತ್ತೆ ಸಿಡಿಮಿಡಿಗೊಳ್ಳುತ್ತಿದ್ದರು. ಮುಂದೆ ಸರಿ ಹೋಗಬಹುದು ಎಂದು ತನುಶ್ರೀ ಯೋಚಿಸ್ತಾ ಇದ್ಲು.
ಅವರು ಅವಳನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾ ಇದ್ರು, ಅವಳು ಅವರನ್ನು ಹಾಗೇ ನೋಡ್ಕೋತಾ ಇದ್ಲು. ಆದರೆ ಕ್ರಮೇಣ ಮನೆಯ ವಾತಾವರಣ ಹೇಗಾಗಿ ಬಿಟ್ಟಿತೆಂದರೆ ಪ್ರೀತಿಯ ಧಾರೆ ಕಡಿಮೆಯಾಗುತ್ತಾ ಹೋಯಿತು. ಅದು ಕ್ರಮೇಣ ಶುಷ್ಕಗೊಂಡದ್ದು ಅವಳ ಗಮನಕ್ಕೆ ಬರಲೇ ಇಲ್ಲ. ತನುಶ್ರೀ ದೊಡ್ಡ ಕಂಪ್ನಿಯಲ್ಲಿ ದೊಡ್ಡ ಹುದ್ದೆಯಲ್ಲಿದ್ಲು. ಆದರೆ ಅವಳ ಅತ್ತೆ ಇದೆಲ್ಲವನ್ನು ಮರೆತು ಬಿಡುತ್ತಿದ್ದರು. ಅವಳು ಬೇರೆ ಮನೆಗಳ ಸಾಮಾನ್ಯ ಸೊಸೆಯಂತೆಯೇ ಎಂದು ಅವರು ಭಾವಿಸ್ತಾ ಇದ್ರು. ಅಡುಗೆ ಮನೆಯಲ್ಲಿ ತನುಶ್ರೀ ತನಗೆ ಸಾಧ್ಯವಾದಷ್ಟು ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತಿದ್ದಳು. ಅತ್ತೆಗೂ ಸಹಾಯ ಮಾಡ್ತಾ ಇದ್ಲು. ಆದರೆ ಅತ್ತೆಯ ಕಣ್ಮುಂದೆ ಪಕ್ಕದ ಮನೆಯ ಸೊಸೆಯೇ ಬರ್ತಾ ಇದ್ಲು. ಪಕ್ಕದ ಮನೆಯ ಸೊಸೆ ಬೆಳಿಗ್ಗೆ ಕಾಫಿಯಿಂದ ಹಿಡಿದು ರಾತ್ರಿ ಮಲಗುವ ಮುನ್ನ ಹಾಲು ತಂದು ಕೊಡುವ ತನಕ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ಲು. ಮನೆಯಲ್ಲಿ ನಡೆಯುವ ಹಬ್ಬ, ಹುಣ್ಣಿಮೆ, ವ್ರತ, ಉಪವಾಸದಲ್ಲಿ ಪಾಲ್ಗೊಳ್ಳುತ್ತಿದ್ದಳು. ನವರಾತ್ರಿಯಲ್ಲಂತೂ ಒಂಬತ್ತು ದಿನ ಉಪವಾಸ ಇರ್ತಾ ಇದ್ಲು. ಮನೆಯಲ್ಲಿ ನಡೆಯುವ ಭಜನೆ ಕೀರ್ತನೆಗಳಲ್ಲಿ ಚಪ್ಪಾಳೆ ತಟ್ಟುತ್ತಿದ್ದಳು. ಅಷ್ಟೇ ಅಲ್ಲ, ಅದರಲ್ಲಿ ಪಾಲ್ಗೊಳ್ಳುತ್ತಿದ್ದವರಿಗೆ ಕಾಫಿ ತಿಂಡಿಯ ವ್ಯವಸ್ಥೆ ಮಾಡ್ತಾ ಇದ್ಲು. ತನುಶ್ರೀಯ ಅರ್ಹತೆಯನ್ನು ಗಮನಿಸಿಯೂ ಅವಳ ಒಳ್ಳೆಯ ಸ್ವಭಾವ, ಸಮತೋಲನ ವರ್ತನೆ ಅತ್ತೆಯ ಗಮನಕ್ಕೆ ಬರ್ತಲೇ ಇರಲಿಲ್ಲ. ಸಮಯದ ಕೊರತೆ ಹಾಗೂ ದಣಿವಿನ ನಡೆಯೂ ಅವಳು ಅವರನ್ನೆಲ್ಲ ಖುಷಿಯಿಂದಿಡಲು ಪ್ರಯತ್ನ ಪಡ್ತಾ ಇದ್ಲು. ವಿಜಯ್ ಅದೆಷ್ಟೋ ಸಲ ತಾಯಿಗೆ, ನೀವು ಸಣ್ಣ ಸಣ್ಣ ವಿಷಯಗಳಿಗೆ ಗಮನ ಕೊಡಬೇಡಿ, ಅಡುಗೆ ಮನೆಯ ಕೆಲಸ ಅಷ್ಟೇನು ದೊಡ್ಡ ಕೆಲಸವಲ್ಲ, ಈಗ ನಿಮಗೆ ಅದು ಕಷ್ಟಕರವೆಂದರೆ ನಾವು ಯಾರಾದರೂ ಕೆಲಸದವರನ್ನು ವ್ಯವಸ್ಥೆ ಮಾಡಬಹುದು. ತನುಶ್ರೀ ಆಫೀಸ್ನಿಂದ ದಣಿದು ಬರ್ತಾಳೆ, ನಾವೆಲ್ಲ ಹಣ ಗಳಿಸುವುದು ಯಾಕೆ ಹೇಳಿ, ಸುಖ ಸೌಲಭ್ಯಗಳಿಗೆ ತಾನೇ, ನಾವು ಫುಲ್ ಟೈಮ್ ಕೆಲಸದವರನ್ನೇ ಇಟ್ಟುಕೊಳ್ಳೋಣ ಎಂದು ತಿಳಿಸಿ ಹೇಳ್ತಾ ಇದ್ದ. ಆಗ ತಾಯಿ ಅವನ ಮಾತನ್ನು ತಿರುಗಿಸಿ ಬಿಡ್ತಾ ಇದ್ರು. ಈಗ ನಿನಗೆ ಎಲ್ಲ ಗೊತ್ತಾಗ್ತಾ ಇದೆ, ಹೆಂಡತಿ ಬಂದ ಮೇಲೆ ನನ್ನ ಮಹತ್ವ ಕಡಿಮೆ ಆಯ್ತಲ್ವಾ, ನೀನು ಮೊದಲು ಕೂಡ ಹಣ ಗಳಿಸ್ತಾ ಇದ್ದೆ, ಆಗ ನಿನಗೆ ಈ ಅಮ್ಮನ ಕಷ್ಟದ ಅರಿವು ಆಗ್ಲಿಲ್ಲ, ಹೆಂಡತಿ ಕೆಲಸ ಮಾಡಬೇಕಾಗುತ್ತದೆ ಅಂತ ಕೆಲಸದವಳನ್ನು ಇಟ್ಟುಕೊಳ್ಳೋಣ ಎಂದು ಹೇಳ್ತಾ ಇದೀಯಾ ಎಂದು ಹೇಳುತ್ತಾ ಕಣ್ಣೀರು ಸುರಿಸುತ್ತಾ, ಮಗ ಮದುವೆ ಆದ್ಮೇಲೆ ಬದಲಾಗ್ತಾನೆ ಎಂದು ಬೇರೆಯವರು ಹೇಳ್ತಾ ಇದ್ರು, ಈಗ ಅದನ್ನು ನಾನು ಕಣ್ಣಾರೆ ನೋಡುತ್ತಿರುವೆ ಎನ್ನುತ್ತಿದ್ದರು. ಅಮ್ಮನ ರೋದನೆ ಕೇಳಿಸಿಕೊಂಡು ಅಮ್ಮನನ್ನು ಸುಮ್ಮನಾಗಿಸಬೇಕು ಅಥವಾ ಒಳಗೆ ಈ ಮಾತುಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಿರುವ ತನುಶ್ರೀಗೆ ಸಾಂತ್ವನ ಹೇಳಬೇಕು ಅವನಿಗೆ ಗೊತ್ತಾಗ್ತಾ ಇರಲಿಲ್ಲ. ರಜೆಯ ದಿನದಂದು ತನುಶ್ರೀ ಸ್ವಲ್ಪ ತಡವಾಗಿ ಏಳುವುದು ಕೂಡ ಅತ್ತೆಗೆ ಸರಿ ಎನಿಸುತ್ತಿರಲಿಲ್ಲ. ಅವಳ ಅಷ್ಟಿಷ್ಟು ಆಧುನಿಕ ಡ್ರೆಸ್ನಂತೂ ನೋಡಿ ಅವರು ಉರಿದೇಳುತ್ತಿದ್ದರು. ಡ್ರೆಸ್ ಬಗೆಗಿನ ಈ ದೈನಂದಿನ ಟೀಕೆ ಟಿಪ್ಪಣಿಗಳನ್ನು ಕೇಳಿಸಿಕೊಂಡ ತನುಶ್ರೀ ಮಾಡರ್ನ್ ಡ್ರೆಸ್ ಧರಿಸುವುದನ್ನೇ ಬಿಟ್ಟು ಬಿಟ್ಟಿದ್ದಳು. ತವರಿಗೆ ಹೋದಾಗ ಮಾತ್ರ ಅವಳು ತನ್ನ ಆಸೆಯನ್ನು ಪೂರೈಸಿಕೊಳ್ಳುತ್ತಿದ್ಲು. ಅತ್ತೆಗೆ ತನ್ನ ಸೊಸೆಯ ಖುಷಿಗಿಂತ ಹೆಚ್ಚಾಗಿ ಅಕ್ಕಪಕ್ಕದವರ ಖುಷಿಯೇ ಹೆಚ್ಚು ಪ್ರೀತಿ ಪಾತ್ರ ಎನಿಸುತ್ತಿತ್ತು. ವಿಜಯ್ ಮುಂದೆ ಅವರು ಯಾವಾಗಲೂ ಹೇಳ್ತಾ ಇದ್ದದ್ದು, ಅಕ್ಕಪಕ್ಕದ ಮನೆಯ ಸೊಸೆಯಂದಿರು ವ್ರತ ಉಪವಾಸ ಮಾಡ್ತಾರೆ, ನಮ್ಮ ಸೊಸೆಯೂ ಇದ್ದಾಳೆ, ಅವಳು ವ್ರತವನ್ನು ಮಾಡುವುದಿಲ್ಲ, ತನ್ನ ಗಂಡನ ದೀರ್ಘಾಯುಷ್ಯಕ್ಕೂ ಕೂಡ ಹಸಿವಿನಿಂದ ಇರುವುದಿಲ್ಲ ಎನ್ನುತ್ತಿದ್ದರು. ಒಂದು ದಿನ ಉಪವಾಸವಿದ್ದರೆ ಯಾವ ಗಂಡ ತಾನೇ ದೀರ್ಘಾಯುಷ್ಯ ಪಡೆದುಕೊಳ್ಳುತ್ತಾನೆ?
ಗಂಡನೊಂದಿಗೆ ದಿನವಿಡೀ ಜಗಳವಾಡುವುದು, ಜೊತೆಗೆ ಬೈಗುಳದ ಮಳೆ ಸುರಿಸೋದು, ವರ್ಷದಲ್ಲಿ ಒಂದೆರಡು ಸಲ ಉಪವಾಸ ಇದ್ದು ಗಂಡನ ಕೈಯಿಂದ ನೀರು ಕುಡಿದು ಉಪವಾಸ ತೊರೆಯುವುದು, ಇವೆಲ್ಲ ನನಗಿಷ್ಟವಿಲ್ಲಮ್ಮ. ಅದಕ್ಕಾಗಿ ನೀವು ತನು ಮೇಲೇಕೆ ಒತ್ತಡ ಹೇರ್ತಾ ಇದ್ದೀರಿ? ಇವೆಲ್ಲ ಮೂಢನಂಬಿಕೆಗಳು. ಈ ವ್ರತ ಉಪವಾಸವೆಲ್ಲ ಈಗ ಫ್ಯಾಷನ್ಗಾಗಿ ನಡೆಸಲ್ಪಡುತ್ತಿವೆ. ಹೌದು ಹೌದು, ನಾನು ಇಷ್ಟೊಂದು ವರ್ಷ ನಿನ್ನ ತಂದೆಗಾಗಿ ವ್ರತ ಉಪವಾಸ ಮಾಡಿದ್ದು ಮೂಢನಂಬಿಕೆಯ ಎಂದರು ಅಮ್ಮ. ನೀವು ಮಾಡಿದ್ದು ಸರಿ, ಅದು ನಿಮ್ಮ ನಂಬಿಕೆ, ನಿಮ್ಮ ಯೋಚನೆ. ಆದರೆ ಅದಕ್ಕಾಗಿ ನಿಮ್ಮ ಯೋಚನೆಯನ್ನು ಬೇರೆಯವರ ಮೇಲೆ ಹೇರೋದು ಸರಿ ಅನಿಸುತ್ತಾ? ಅಮ್ಮನ ತರ್ಕರಹಿತ ವಿಚಾರಗಳು ಹಾಗೂ ನಂಬಿಕೆಗಳ ಬಗ್ಗೆ ಅವನು ಆಗಾಗ ಉರಿದೇಳುತ್ತಿದ್ದ. ತನುಶ್ರೀಯ ಪರವಹಿಸಿ ಮಾತನಾಡಿ ಅವನು ತಾಯಿಯೊಂದಿಗಿನ ಸಂಬಂಧವನ್ನು ಹಾಳು ಮಾಡಿಕೊಳ್ಳುತ್ತಿದ್ದ. ತಾಯಿಯ ಬಗ್ಗೆ ಇಷ್ಟೆಲ್ಲ ಮಾತನಾಡುತ್ತಿದ್ದರೂ ತಂದೆ ಮೌನವಾಗಿಯೇ ಇರ್ತಾ ಇದ್ರು. ರಜಾ ದಿನದಂದು ವಿಜಯ್ ತನುಶ್ರೀ ಎಲ್ಲಿಯಾದರೂ ಸುತ್ತಾಡುವ ಅಥವಾ ಸಿನಿಮಾಕ್ಕೋ ಹೊರಟ್ರೆ ಅಮ್ಮ ದಿನ ಕೆಲಸದ ಕಾರಣದಿಂದ ಮನೆಯಿಂದ ಮಾಯವಾಗಿರ್ತಾರೆ ಮೇಡಮ್, ರಜೆ ದಿನ ಸಿನಿಮಾ ಸುತ್ತಾಟ ಪುರ್ಸೊತ್ತೇ ಇಲ್ಲ ಎಂದು ವ್ಯಂಗ್ಯವಾಗಿ ಹೇಳ್ತಾ ಇದ್ರು. ತನುಶ್ರೀ ಮೂಡ್ ಹಾಳಾಗಿ ಹೋಗ್ತಾ ಇತ್ತು. ಅವಳು ಹೊರಗೆ ಹೋಗಲು ನಿರಾಕರಿಸ್ತಾ ಇದ್ಲು. ವಿಜಯ್ ಅವಳನ್ನು ಹೇಗಾದರೂ ಮಾಡಿ ಮನವೊಲಿಸಿ ಹೊರಗೆ ಕರೆದುಕೊಂಡು ಹೋಗ್ತಾ ಇದ್ದ. ಆದರೂ ಇಬ್ಬರಿಗೂ ಮನಸ್ಸು ಶಾಂತವಾಗಿರುತ್ತಿರಲಿಲ್ಲ. ಅವನು ತಾಯಿಗೆ, ಅಮ್ಮ, ನೀವು ತನುಶ್ರೀಯನ್ನು ಬೇರೆಯವರೊಂದಿಗೆ ಹೋಲಿಸಿ ನೋಡಬೇಡಿ. ತನುಶ್ರೀಯ ಕಾರ್ಯಕೌಶಲ, ಕ್ರಿಯಾಕಲಾಪಗಳು, ಅವಳ ವರ್ತನೆ ಹಾಗೂ ಸ್ವಭಾವವನ್ನು ಅವಳ ಅರ್ಹತೆಗೆ ಅನುಗುಣವಾಗಿ ತೂಗಿ ನೋಡಿ. ಆಗ ನಿಮಗೆ ಅವಳ ಬಗ್ಗೆ ಯಾವುದೇ ದೂರು ಇರದು. ನೀವು ನನಗೆ ಈ ಕೆಲಸಗಳು ಮಾಡಲು ಹೇಳಿದಿರಿ ಅಂದ್ಕೊಳ್ಳಿ, ಅವನು ಮಾಡಲು ನನ್ನ ಬಳಿ ಸಮಯವಾದರೂ ಎಲ್ಲಿದೆ? ತನುಶ್ರೀ ಕೂಡ ನನ್ನ ಹಾಗೆಯೇ ಬ್ಯುಸಿಯಾಗಿದ್ದಾಳೆ. ಅವಳು ಈ ಕೆಲಸಗಳನ್ನು ಹೇಗೆ ಮಾಡಲು ಸಾಧ್ಯ? ನೀವು ಅವಳ ಸ್ವಭಾವವನ್ನು ಯಾಕೆ ಪರಿಗಣಿಸ್ತಾ ಇಲ್ಲ? ನೀವು ಅಷ್ಟೆಲ್ಲ ಮಾತನಾಡಿದರೂ ಅವಳು ತಿರುಗಿ ಸಹ ಉತ್ತರ ಕೊಡುವುದಿಲ್ಲ. ನೀವು ಚಿಕ್ಕ ಪುಟ್ಟ ವಿಷಯಗಳ ಬಗ್ಗೆ ಗಮನ ಕೊಡುವುದನ್ನು ಮೊದಲು ಬಿಟ್ಟು ಬಿಡಿ. ಖುಷಿಯಾಗಿರಿ. ಜೀವನವನ್ನು ಖುಷಿಯಿಂದ ಕಳೆಯಲು ಕಲಿತ್ಕೊಳ್ಳಿ. ಎಲ್ಲರ ಜೀವನದ ಆದ್ಯತೆಗಳು ಬೇರೆ ಬೇರೆಯಾಗಿರ್ತವೆ. ನೀವು ಯಾವ ಸೊಸೆಯಂದಿರ ಬಗ್ಗೆ ಮಾತನಾಡುತ್ತೀರೋ ಅವರ ಆದ್ಯತೆಗಳು ಅವೇ ಆಗಿವೆ. ಆದರೆ ತನುಶ್ರೀಯಂತಹ ಯುವತಿಯರ ಆದ್ಯತೆಗಳು ಬೇರೆಯಾಗಿವೆ. ಅದರ ಬಗ್ಗೆ ನಿಮ್ಮ ವಿಚಾರ, ನಿಮ್ಮ ಅಭಿಪ್ರಾಯಗಳನ್ನು ಹೇರಬೇಡಿ. ಅವಳು ಸ್ವಭಾವದಿಂದ ಕೆಟ್ಟವಳೇನಲ್ಲ, ಕೆಟ್ಟದ್ದೇನೂ ಹೇಳುವುದಿಲ್ಲ, ಕೆಟ್ಟದ್ದೇನೂ ಮಾಡುವುದಿಲ್ಲ. ಅಮ್ಮ ಅವನ ಉಪದೇಶ ಕೇಳಿಸಿಕೊಂಡು ಮತ್ತಷ್ಟು ರೋಸಿ ಹೋಗ್ತಾರೆ. ದೊಡ್ಡ ದೊಡ್ಡ ಮಾತು ಆಡುವುದನ್ನು ಕಲಿತು ಬಿಟ್ಟಿದ್ದಾನೆ, ನನಗೆ ಉಪದೇಶ ಕಲಿಸೋಕೆ ತೊಡಗಿದ್ದಾನೆ. ಮದುವೆ ಆಗುವ ತನಕ ನಿನಗೆ ಇದೆಲ್ಲ ಸರಿ ಅನಿಸ್ತಾ ಇತ್ತು, ಆದರೆ ಈಗ ಇದು ಸರಿ ಅನಿಸ್ತಾ ಇಲ್ಲ ಅಲ್ವಾ? ಅಮ್ಮನ ಆಕ್ರೋಶ ಹೊರಹೊಮ್ಮುತ್ತಿದ್ದಂತೆ ತನುಶ್ರೀಯ ಕಣ್ಣೀರ ಕೋಡಿ ಹರಿಯುತ್ತಿತ್ತು. ಈ ಎಲ್ಲ ಘಟನೆಗಳಿಂದ ಮನೆಯ ವಾತಾವರಣ ಉಸಿರುಗಟ್ಟುತ್ತಾ ಹೊರಟಿತು. ಒತ್ತಡಮಯ ಸ್ಥಿತಿಗಳಿಂದ ಕೂಡಿದ ದಿನಚರಿ ಸಂಬಂಧದ ಮಾಧುರ್ಯವನ್ನು ಹೀರುತ್ತಾ ಹೊರಟಿತ್ತು. ದಂಪತಿಗಳ ನಡುವೆ ಪ್ರೀತಿಯ ವಿಷಯಗಳಿಗಿಂತ ಹೆಚ್ಚಾಗಿ ಇತರ ವಿಷಯಗಳ ಬಗ್ಗೆಯೇ ಹೆಚ್ಚು ಚರ್ಚೆ ನಡೀತಾ ಇತ್ತು. ಸಾಮಾನ್ಯವಾಗಿ ಮೌನವಾಗಿರುತ್ತಿದ್ದ ತನುಶ್ರೀ ಈಗ ಎಂದಾದರೊಮ್ಮೆ ವಿಜಯ್ನೊಂದಿಗೆ ವಾದ ವಿವಾದ ಕೂಡ ಮಾಡ್ತಾ ಇದ್ಲು.
ಒಂದ್ಸಲ ಅವಳ ಸಹನಾ ಶಕ್ತಿ ಮೇರೆ ಮೀರಿ, ಈ ದೈನಂದಿನ ಕಿರಿಕಿರಿ ನನ್ನಿಂದ ಸಹಿಸಿಕೊಳ್ಳಲಾಗುತ್ತಿಲ್ಲ ವಿಜಯ್. ಆಫೀಸ್ನಿಂದ ದಣಿದು ಬಂದು ಮನೆಯಲ್ಲಿ ಇದೆಲ್ಲವನ್ನು ಕೇಳಿಸ್ಕೊಳ್ಬೇಕು. ಅಡುಗೆ ಮನೆಗೆ ಹೋಗಿ ಅತ್ತೆಗೆ ಸಹಾಯ ಮಾಡಬೇಕು ಅಂದ್ಕೋತೀನಿ, ಆದರೆ ಅವರು ಏನೇನೋ ಮಾತನಾಡ್ತಾರೆ ಅಂತ ಹೆದರಿಕೆ ಆಗುತ್ತೆ. ನಾನು ಎಲ್ಲಿಯ ತನಕ ಸುಮ್ಮನಿರಬೇಕು? ನನಗೆ ಒಂದೇ ಕೆಲಸವಂತೂ ಇಲ್ವಲ್ಲ. ರಜೆಯ ದಿನ ಕೂಡ ದೇಹಕ್ಕೆ ವಿಶ್ರಾಂತಿ ಇಲ್ಲ, ಮನಸ್ಸಿಗೂ ಕೂಡ. ನೀವೇ ಅಮ್ಮನಿಗೆ ತಿಳಿಸಿ ಹೇಳಿ, ಇಲ್ಲ ನಾವು ಪ್ರತ್ಯೇಕವಾಗಿರಲು ವ್ಯವಸ್ಥೆ ಮಾಡಿ ಎಂದು ಹೇಳಿದಳು. ನಾನಮ್ಮನಿಗೆ ತಿಳಿಸಿ ಹೇಳ್ತೀನಿ ತನುಶ್ರೀ, ಆದರೆ ಏನು ಮಾಡಲಿ, ಅವರು ಅಮ್ಮ, ನಮಗೆ ಕೆಟ್ಟವರಂತೂ ಅಲ್ಲ, ಆದರೆ ಹಳೆಯ ವಿಚಾರದವರು. ನೀನು ಅವರ ಮಾತುಗಳ ಬಗ್ಗೆ ಹೆಚ್ಚು ಗಮನ ಕೊಡಬೇಡ. ಎಷ್ಟು ದಿನ ಗಮನ ಕೊಡದೆ ಇರಲಿ ವಿಜಯ್? ಅವರ ಮಾತುಗಳು ಕಿವಿಗೆ ಬಿದ್ದರೆ ಹೃದಯದ ಬೇಗೆ ಹೆಚ್ಚಿಸುತ್ತವೆ. ಅದೆಷ್ಟು ಸಲ ನಿರ್ಲಕ್ಷ್ಯ ಮಾಡಲಿ ಹೇಳಿ? ದಣಿದು ಹೋದ ಮೆದುಳು ರೋಸಿ ಹೋಗುತ್ತದೆ. ಇಂತಹ ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಎಷ್ಟು ದಿನ ಇರಲು ಸಾಧ್ಯ? ಅವರು ಅಮ್ಮ ಹೃದಯದಿಂದ ಕೆಟ್ಟವರಾಗಿರ್ಲಿಕ್ಕಿಲ್ಲ, ನಮ್ಮನ್ನು ಪ್ರೀತಿಸ್ತಲೂ ಇರಬಹುದು. ಆದರೆ ಅವರ ಮಾತುಗಳನ್ನು ಕೇಳಿಸಿಕೊಂಡ್ರೆ ಹೇಗನಿಸುತ್ತೆ ಅಂತ ನಿಮಗೆ ಹೇಗೆ ಗೊತ್ತಾಗುತ್ತದೆ? ದಿನ ದಿನ ಅಂತಹ ಕಟು ಮಾತುಗಳನ್ನು ಕೇಳಿಸಿಕೊಳ್ಳಲಾಗುವುದಿಲ್ಲ. ಅವರ ಮಾತುಗಳ ಮೇಲೆ ಅವರು ನಿಯಂತ್ರಣ ಹೇರಿಕೊಳ್ಳುವುದು ಅವಶ್ಯ. ಅದು ಅವರ ಸ್ವಭಾವ. ಮನುಷ್ಯ ತನ್ನ ಅಭ್ಯಾಸ ಬದಲಾಯಿಸಿಕೊಳ್ಳಬಹುದು, ಆದರೆ ಸ್ವಭಾವ ಬದಲಾಯಿಸಿಕೊಳ್ಳಲಾಗದು. ಅವರ ಜೊತೆಗೆ ನನಗೆ ಹೊಂದಾಣಿಕೆ ಆಗೋದಿಲ್ಲ, ಅವರ ಜೊತೆ ಇಲ್ಲಿ ಇರಲು ಆಗೋದಿಲ್ಲ. ತನುಶ್ರೀ ನಿರ್ಧಾರ ಕೈಗೊಂಡವಳಂತೆ ಹೇಳಿಬಿಟ್ಲು. ಇದೇನು ಹೇಳ್ತಾ ಇರುವೆ ತನು? ನಾನು ನಿನಗೆ ಈ ಕುರಿತಂತೆ ಅದೆಷ್ಟೋ ಸಲ ಸ್ಪಷ್ಟವಾಗಿ ಹೇಳಿರುವೆ. ನಾನು ಅವರಿಗೆ ಏಕೈಕ ಮಗ, ಅವರಿಂದ ಪ್ರತ್ಯೇಕವಾಗಿ ಇರಲು ಸಾಧ್ಯವಿಲ್ಲ. ಅತ್ತೆಯ ಮಾತುಗಳು ಇಷ್ಟು ಕಠೋರವಾಗಿರುತ್ತವೆಂದು ನೀವು ನನಗೆ ಮೊದಲೇ ಹೇಳಿರಲಿಲ್ಲ. ಬೇರೆ ವಿಷಯಗಳೊಂದಿಗೆ, ಬೇರೆ ದಿನಚರಿಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಬಹುದು, ಆದರೆ ಕಠೋರವಾಗಿ ಕೆಟ್ಟದಾಗಿ ಮಾತನಾಡುವವರ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳೋದು ಕಷ್ಟಕರ ವಿಜಯ್. ಪ್ರೀತಿಯ ಒಂದೆರಡು ಮಾತು ಕೂಡ ಅವರ ಹತ್ತಿರವಿಲ್ಲ. ಯಾವಾಗ ನೋಡಿದರೂ ಕೆಟ್ಟ ಮಾತುಗಳನ್ನೇ ಕೇಳಿಸಿಕೊಳ್ಳಬೇಕು. ನಾನು ಅಂಥದ್ದೇನೋ ಕೆಟ್ಟದಾಗಿ ನಡೆದುಕೊಂಡಿರುವೆ, ನೀವೇ ಹೇಳಿ ಎನ್ನುತ್ತಾ ಅವಳ ಕಂಠ ತುಂಬಿ ಬಂದಿತು. ವಿಜಯ್ ಮಾನಸಿಕ ಒತ್ತಡಕ್ಕೆ ಸಿಲುಕಿ ಹೋದ. ತಾಯಿ ತನ್ನ ಸ್ವಭಾವ ಬದಲಾಯಿಸಿಕೊಳ್ಳಲು ಸಿದ್ಧರಿರಲಿಲ್ಲ. ತನುಶ್ರೀ ಕೂಡ ಇತ್ತೀಚೆಗೆ ವಿಜಯ್ ಮುಂದೆ ತನ್ನ ಆಕ್ರೋಶ ಹೊರಹಾಕುತ್ತಿದ್ದಳು. ಏನ್ ಮಾಡಬೇಕೆಂದು ವಿಜಯ್ಗೆ ಹೊಳೆಯುತ್ತಿರಲಿಲ್ಲ. ಸಮಸ್ಯೆಗೆ ಯಾವುದೇ ಪರಿಹಾರ ಕಾಣಿಸ್ತಾ ಇರಲಿಲ್ಲ ಅವನಿಗೆ. ಬೇರೆ ಮನೆ ಮಾಡಿದರೆ ಸಂಬಂಧಿಕರು, ಸಮಾಜ ಏನು ಹೇಳಬಹುದು ಎಂಬ ಅಳುಕು ಅವನಿಗಿತ್ತು. ಮದುವೆಯ ನಂತರ ಹೆಂಡತಿಯ ಮಾತು ಕೇಳಿ ತಾಯಿ ತಂದೆಯನ್ನು ನಡು ನೀರಲ್ಲಿ ಕೈಬಿಟ್ಟ ಎಂಬ ಮಾತುಗಳು ಕೇಳಿ ಬರುತ್ತವೆ ಎಂಬ ಭೀತಿಯು ಅವನಿಗಿತ್ತು. ಅವರ ಕಠೋರ ಮಾತುಗಳು ಹೇಗೆ ತನ್ನ ಜೀವನವನ್ನು ನರಕ ಮಾಡುತ್ತಿವೆ ಎನ್ನುವುದು ಅವನಿಗೆ ಅರಿವಾಗುತ್ತಿತ್ತು. ಹೆಂಡತಿ ಕೆಟ್ಟವಳಾಗಿದ್ದರೆ ಅವಳಿಗೆ ವಿಚ್ಛೇದನ ಕೊಡಬಹುದಿತ್ತು. ಆದರೆ ತಾಯಿಯ ಬಗ್ಗೆ ಏನು ಮಾಡಬೇಕು ಎಂದು ಯೋಚಿಸಿ ಯೋಚಿಸಿ ಅವನ ತಲೆ ಕೆಟ್ಟು ಹೋಗುತ್ತಿತ್ತು. ಸಂಬಂಧ ಉಳಿಸಿಕೊಳ್ಳಲು ಒಂದೇ ಕಡೆಯ ಪ್ರಯತ್ನ ಸಾಲುವುದಿಲ್ಲ ಎಂದು ಅವನಿಗೆ ಮನವರಿಕೆಯಾಗಿತ್ತು.
ಕ್ರಮೇಣ ಅವನು ಹಾಗೂ ತನುಶ್ರೀ ನಡುವೆ ಜಗಳಗಳು ಶುರುವಾದವು. ಅದಾಗಿ ಒಂದು ವರ್ಷವಾಗುತ್ತಾ ಬಂದಿತು. ಈಗ ತನುಶ್ರೀ ವಿಜಯ್ಗೆ, ನಿಮಗೆ ಇದು ಇಷ್ಟೊಂದು ಕಷ್ಟ ಎನಿಸಿದರೆ ನಾವಿಬ್ಬರು ನಮ್ಮ ದಾರಿ ಬದಲಾಯಿಸಿಕೊಳ್ಳಬಹುದು ಎಂದು ಹೇಳತೊಡಗಿದಳು. ಅವಳ ಮಾತು ಕೇಳಿ ಅವನು ದಿಗ್ಮೂಢನಾದ. ಚಿಕ್ಕ ಪುಟ್ಟ ವಿಷಯಗಳಿಗಾಗಿ ಇಷ್ಟೊಂದು ದೊಡ್ಡ ನಿರ್ಧಾರ ಹೇಗೆ ತೆಗೆದುಕೊಂಡಳೆಂದು ಯೋಚಿಸತೊಡಗಿದ. ಸಿಟ್ಟಿನ ಭರದಲ್ಲಿ ಅವನು ಬಹಳ ದಿನಗಳವರೆಗೂ ತನುಶ್ರೀಗೆ ಫೋನ್ ಕೂಡ ಮಾಡಲಿಲ್ಲ. ಇಂದು ಬಹಳ ದಿನಗಳ ಕಾಲ ಅವನ ಮೆದುಳು ಶಾಂತವಾದಾಗ ಅವಳಿಗೆ ಫೋನ್ ಮಾಡಿದಾಗ ಅವಳ ಉತ್ತರ ಮೊದಲು ಹೇಗಿತ್ತು ಈಗಲೂ ಹಾಗೆಯೇ ಇತ್ತು. ಚಿಕ್ಕ ಪುಟ್ಟ ಮಾತುಗಳು ಅವನ ಜೀವನದಲ್ಲಿ ಎಷ್ಟೊಂದು ಕ್ಲಿಷ್ಟಕರ ಸ್ಥಿತಿಯನ್ನು ಉಂಟು ಮಾಡಿದ್ದವೆಂದರೆ ಅದಕ್ಕೆ ಅವನಿಗೆ ಯಾವುದೇ ಪರಿಹಾರಗಳು ಕಾಣಿಸುತ್ತಿರಲಿಲ್ಲ. ತನ್ನ ವೈವಾಹಿಕ ಜೀವನವನ್ನು ಹೇಗೆ ಕಾಪಾಡಿಕೊಳ್ಬೇಕು ಖಿನ್ನ ಮನಸ್ಸಿನಿಂದ ಅವನು ಎದ್ದು ಕುಳಿತ. ಆಫೀಸ್ನಿಂದ ಹೊರಗೆ ಬಂದ. ಆದರೆ ಮನೆಗೆ ಹೋಗುವ ಮನಸ್ಸಾಗಲಿಲ್ಲ. ಏನನ್ನೋ ಯೋಚಿಸಿ ಅವನು ತನ್ನ ಗೆಳೆಯ ಸತೀಶ್ನ ಮನೆ ಕಡೆ ಹೊರಟ. ಸತೀಶ್ ಅವನ ಸಮಸ್ಯೆಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದ. ಅಂದರೆ ತನುಶ್ರೀ ಪ್ರತ್ಯೇಕವಾಗಿರುವುದರ ಹೊರತಾಗಿ ಯಾವುದೇ ಪರಿಸ್ಥಿತಿಯಲ್ಲಿ ವಾಪಸ್ ಬರಲು ಸಿದ್ಧಳಿಲ್ಲ. ಕಾಫಿ ಕಪ್ಪನ್ನು ಮೇಜಿನ ಮೇಲಿಡುತ್ತಾ ಸತೀಶ್ ಹೇಳಿದ. ಅದು ಹೇಗೆ ಬರುತ್ತಾಳೆ ಸತೀಶ್? ಅಮ್ಮನ ಧೋರಣೆಯೇ ಹಾಗಿದೆಯಲ್ಲ. ಅವರು ಏನನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡುತ್ತಿಲ್ಲ. ಸಮಸ್ಯೆ ಹೇಗಿದೆಯೋ ಹಾಗೇ ಇದೆ, ಅದರಲ್ಲಿ ಯಾವ ಬದಲಾವಣೆ ಆಗಿಲ್ಲ. ಅಮ್ಮನ ಕಟು ಮಾತುಗಳು, ವರ್ತನೆ ಯಾವುದರ ಮೇಲೂ ಹಿಡಿತವಿಲ್ಲ. ಅವರ ವಿಚಾರಗಳನ್ನು ದಾಟಿ ಹೋಗುವುದು ತನುಶ್ರೀಗೆ ಅಸಾಧ್ಯವೇ ಸರಿ. ನಾನೊಂದು ಮಾತು ಹೇಳ. ಅದೇನು ಹೇಳಪ್ಪ ಎಂದು ಅವನ ಕಡೆ ನೋಡತೊಡಗಿದ. ನೀನು ಸದ್ಯ ತನುಶ್ರೀ ಮಾತನ್ಯಾಕೆ ನಡೆಸಿಕೊಳ್ಬಾರ್ದು, ಹೆಚ್ಚು ದೂರ ಹೋಗಬೇಡ. ಅದು ಎಷ್ಟು ದೂರ ಅಂದರೆ ತನುಶ್ರೀಗೆ ಅಮ್ಮನ ಮಾತುಗಳು ಕೇಳಿಸಬಾರ್ದು ಎಂದು ಹೇಳುತ್ತಾ ಅವನ ಮಾತು ಮುಂದುವರಿಸಿದ. ಆ ಮನೆ ಸಮೀಪದಲ್ಲೇ ಒಂದು ಮನೆ ಮಾಡು, ಹಾಗೆ ಮಾಡಿ ನಿನ್ನ ಕುಟುಂಬ ಉಳಿಸಿಕೊ. ನೀನು ಹಾಗೂ ತನುಶ್ರೀ ಜೊತೆಗೆ ಇದ್ದರೆ ಪರಸ್ಪರರ ಪ್ರೀತಿ ಹಾಗೂ ಆಕರ್ಷಣೆಯಲ್ಲಿ ಬಂದಿಯಾಗಿ ಸಮಸ್ಯೆಗೆ ಪರಿಹಾರ ಕೂಡ ಕಂಡುಕೊಳ್ಳಬಹುದು. ಹೀಗೆ ಹತ್ತಿರ ಇದ್ದರೆ ಸಮಸ್ಯೆ ಇನ್ನಷ್ಟು ಕ್ಲಿಷ್ಟಕರವಾಗಬಹುದು. ದೂರ ದೂರ ಇದ್ದು ನಿಮ್ಮೆಲ್ಲರ ಸಂಬಂಧಗಳು ನಕಾರಾತ್ಮಕ ರೂಪ ಪಡೆದುಕೊಳ್ಳುತ್ತಿವೆ. ಅಂದಹಾಗೆ ನೀನು ಒತ್ತಾಯಪೂರ್ವಕವಾಗಿ ತನುಶ್ರೀಯನ್ನು ಎಲ್ಲರ ಜೊತೆಗಿಡಲು ಒತ್ತಾಯ ಹೇರಲು ಸಾಧ್ಯವಿಲ್ಲ. ಇವೆಲ್ಲ ತಮ್ಮ ತಮ್ಮ ಇಚ್ಛೆಗೆ ಅನುಗುಣವಾಗಿ ಆಗಬೇಕು ಹಾಗೂ ಅವರಿಬ್ಬರ ಸಂಬಂಧ ತಂತಾನೆ ಸುಧಾರಣೆಯಾಗಬೇಕು. ಇಲ್ಲದಿದ್ದರೆ ಹೀಗೆ ಇರುವುದರಿಂದ ಏನು ಲಾಭ? ಆದರೆ ಜನ ಏನಂತಾರೆ ಸತೀಶ್? ಸಂಬಂಧಿಕರು, ಸಮಾಜ, ತಾಯಿ ತಂದೆ ದುಃಖಿತರಾಗಬಹುದು, ಅದು ಬೇರೆ ಮಾತು. ವಿಜಯ್ ಯಾವುದೋ ಗೊಂದಲದಲ್ಲಿ ಸಿಲುಕಿದಂತೆ ಮಾತನಾಡಿದ. ನೀನು ಕೂಡ ಅದೇ ಮಾತು ಆಡ್ತಾ ಇರುವೆ. ನಿನಗೆ ಬೇರೆಯವರ ಚಿಂತೆ ಇದೆಯೋ ಅಥವಾ ನಿನ್ನ ಸಂಸಾರ ಉಳಿಸಿಕೊಳ್ಳುವ ಚಿಂತೆಯೋ? ಮೊದಲು ಒಂದು ಹೆಜ್ಜೆ ಮುಂದಿಡು, ನಂತರ ಮುಂದಿನದರ ಬಗ್ಗೆ ಆಮೇಲೆ ಯೋಚಿಸು. ನೀನು ಅಮ್ಮ ಅಪ್ಪನಂತೂ ಬಿಟ್ಟು ಬಿಡುವಂತಿಲ್ಲ, ಅವರಿಂದ ಸ್ವಲ್ಪ ದೂರದಲ್ಲಿಯೇ ಇರ್ತೀಯ. ಅವರು ಕರೆದಾಗ ತಕ್ಷಣ ಅಲ್ಲಿಗೆ ಹೋಗಬಹುದು. ಸತೀಶ್ ಹೇಳ್ತಾ ಇರುವುದು ಅವನಿಗೆ ಅರ್ಥವಾಯಿತು. ಮರುದಿನಾನೇ ಅವನು ತನುಶ್ರೀಯನ್ನು ಭೇಟಿಯಾಗಲು ಅವಳ ಆಫೀಸಿಗೆ ಹೋದ.
ತನುಶ್ರೀಗೆ ಅದರಲ್ಲಿ ಯಾವುದೇ ತೊಂದರೆ ಎನಿಸಲಿಲ್ಲ. ವಿಜಯ್ ಸ್ವಲ್ಪ ದೂರದಲ್ಲಿಯೇ ಒಂದು ಮನೆ ನೋಡಿ ಅಡ್ವಾನ್ಸ್ ಕೂಡ ಕೊಟ್ಟ. ಈಗ ತಾಯಿ ತಂದೆಗೆ ಈ ವಿಷಯ ತಿಳಿಸ್ಬೇಕಿತ್ತು. ವಿಜಯ್ನ ಮಾತು ಕೇಳಿಸಿಕೊಳ್ಳುತ್ತಿದ್ದಂತೆ ತಾಯಿ ಒಮ್ಮೆಲೆ ಬಿರುಗಾಳಿ ಎಬ್ಬಿಸಿಬಿಟ್ಟರು. ಅವಳಿಂದ ಆರಂಭದಲ್ಲಿಯೇ ಇಂತಹ ಲಕ್ಷಣಗಳು ಕಂಡುಬಂದಿದ್ದವು. ದೊಡ್ಡವರ ಮಾತು ಕೇಳಿಸಿಕೊಂಡು ಅದಕ್ಕೆ ತಕ್ಕಂತೆ ಇರುವ ಬದಲು ತಾನೇ ತವರಿಗೆ ಹೋಗಿ ಕುಳಿತು ಬಿಟ್ಟಳು. ಅವಳು ತಾಯಿ ಮಗನನ್ನು ಅಗಲಿಸಿಯೇ ಬಿಡ್ತಾಳೆ ಅಂತ ನನಗನಿಸಿತ್ತು. ಈಗ ಅದು ಸತ್ಯವಾಗಿ ಪರಿಣಮಿಸಿತು. ನೀನು ಎಂತಹ ಮಗ, ಹೆಂಡತಿಯ ಮಾತು ಕೇಳಿ ಅಮ್ಮ ಅಪ್ಪನನ್ನು ಬಿಟ್ಟು ಹೋಗಲು ತಯಾರಾದೆ. ನನ್ನ ಮುಂದೆ ಈ ವಿಷಯ ಹೇಳಲು ನಿನಗೆ ನಾಚಿಕೆ ಆಗೋದಿಲ್ವೇ? ಅಮ್ಮನಿಗೆ ಏನೇನು ಮಾತು ಬರ್ತಾ ಇದ್ದವೋ ಅವೆಲ್ಲವನ್ನು ಅವರು ಮಗನ ಮುಂದೆ ಉತ್ತರಿಸುತ್ತಲೇ ಇದ್ದರು. ಅಮ್ಮನಿಗೆ ಎದುರುತ್ತರ ಕೊಡಬೇಕೆಂದು ಅವನಿಗೂ ಅನಿಸ್ತಾ ಇತ್ತು. ಆದರೆ ಅವನು ಅಮ್ಮನ ಮುಂದೆ ಅಂತಹ ಮಾತನಾಡಿ ಅವರು ಇನ್ನಷ್ಟು ಕೆರಳಿ ಮಾತನಾಡುವಂತೆ ಅವಕಾಶ ಮಾಡಿ ಕೊಟ್ಟಂತಾಗುತ್ತದೆ ಎಂದು ಸುಮ್ಮನಾದ. ತನ್ನ ಈ ನಿರ್ಧಾರದಿಂದಾಗಿ ಅವರಿಗೆ ಬಹಳ ದುಃಖವಾಗಿರಬೇಕು. ಆದರೆ ಇದರ ಹಿಂದೆ ತಮ್ಮದು ತಪ್ಪಿದೆ ಎಂದು ಅವರಿಗೆ ಅರ್ಥವಾಗಲಿಲ್ಲ ಎಂದುಕೊಂಡ. ತಂದೆ ಕೂಡ ಈ ಕುರಿತಂತೆ ಏನನ್ನೂ ಹೇಳದೆ ತಮ್ಮ ಹಾವಭಾವಗಳಿಂದ ತಮ್ಮ ಅತೃಪ್ತಿ ವ್ಯಕ್ತಪಡಿಸಿ ತಮ್ಮ ನಿರ್ಧಾರಕ್ಕೆ ಬದ್ಧರಾಗಿದ್ದರು. ವಿಜಯ್ ಕೂಡ ತನ್ನ ನಿರ್ಧಾರಕ್ಕೆ ಬದ್ಧನಾಗಿ ಹೆಂಡತಿಯ ಜೊತೆಗೆ ಬೇರೆ ಮನೆ ಮಾಡಿಕೊಂಡ. ಅವನು ಮನೆಯಿಂದ ಒಂದೇ ಒಂದು ಸಾಮಾನು ಕೂಡ ತೆಗೆದುಕೊಂಡು ಹೋಗಲಿಲ್ಲ. ಕುಟುಂಬಕ್ಕೆ ಎಷ್ಟು ಬೇಕೋ ಅಷ್ಟು ಸಾಮಗ್ರಿಗಳನ್ನು ಹೊಸದಾಗಿ ಖರೀದಿಸಿಕೊಂಡು ಬಂದರು. ಫರ್ನಿಚರ್ ಮನೆ ಮಾಲೀಕರದ್ದೇ ಇದ್ದದ್ರಿಂದ ಅವನು ಹೊಸದಾಗಿ ಖರೀದಿಸುವ ಪ್ರಸಂಗ ಬರಲಿಲ್ಲ. ವಿಜಯ್ ತನುಶ್ರೀ ಕೌಟುಂಬಿಕ ಜೀವನ ಯಶಸ್ವಿಯಾಗಿ ಸಾಗತೊಡಗಿತು. ಅವನು ಆಫೀಸ್ನಿಂದ ಬರ್ತಾ ಇದ್ದಂತೆ ಅಪ್ಪ ಅಮ್ಮನ ಬಳಿ ಹೋಗಿ ಅವರೊಂದಿಗೆ ಕಾಫಿ ಕುಡಿತಾ ಇದ್ದ. ಬಳಿಕ ತನ್ನ ಮನೆಗೆ ಬರ್ತಾ ಇದ್ದ. ಆರಂಭದ ದಿನಗಳಲ್ಲಿ ಒಂದಿಷ್ಟು ಅತೃಪ್ತಿ, ಅಷ್ಟಿಷ್ಟು ಹೆದರಿಕೆಯ ಕಾರಣದಿಂದ ತನುಶ್ರೀ ಅತ್ತೆ ಮಾವನನ್ನು ಭೇಟಿಯಾಗಲು ಹೋಗ್ತಾ ಇರಲಿಲ್ಲ. ಕ್ರಮೇಣ ಅವಳು ಹೋಗಲು ಆರಂಭಿಸಿದ್ಲು. ರಜಾ ದಿನಗಳು ಹಾಗೂ ಭಾನುವಾರಗಳಂದು ಅವಳು ವಿಜಯ್ ಜೊತೆಗೆ ಅತ್ತೆ ಮಾವನನ್ನು ನೋಡಲು ಹೋಗ್ತಾ ಇದ್ಲು. ಅವಳನ್ನು ನೋಡಿ ಮಾವನಂತೂ ಸುಮ್ಮನಿರುತ್ತಿದ್ರು. ಆದರೆ ಅತ್ತೆ ಮಾತ್ರ ಅವಳನ್ನು ನೋಡುತ್ತಿದ್ದಂತೆ ಉರಿದೇಳುತ್ತಿದ್ದರು. ಅವರು ಹೊಸ ಮನೆ ಮಾಡಿ ಎರಡು ತಿಂಗಳಾಗಿತ್ತು. ಅಂದೊಂದು ಬೆಳಿಗ್ಗೆ ಎಂಟು ಗಂಟೆಗೆ ಆಫೀಸ್ಗೆ ಹೋಗಲು ತಯಾರಾಗ್ತಾ ಇದ್ರು. ಅಷ್ಟರಲ್ಲಿ ವಿಜಯ್ಗೆ ಅವನ ಅಪ್ಪನಿಂದ ಫೋನ್ ಬಂತು. ಅವರು ಗಾಬರಿ ಭರಿತ ಧ್ವನಿಯಲ್ಲಿ, ನಿನ್ನ ಅಮ್ಮನಿಗೆ ಆಕ್ಸಿಡೆಂಟ್ ಆಗಿದೆ, ತಕ್ಷಣವೇ ಮನೆಗೆ ಬಾ ಎಂದು ಹೇಳಿದರು. ನಾವೀಗಲೇ ಬರ್ತೀವಿ ಅಪ್ಪ ಎಂದು ಹೇಳುತ್ತಾ ಇಬ್ಬರು ಗಾಬರಿಯಿಂದ ಮನೆಗೆ ಹೋದರು. ಬಳಿಕ ಅಮ್ಮನನ್ನು ಕಾರ್ನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅವರ ಕಾಲಿನ ಎಕ್ಸ್ರೇ ಮಾಡಿದಾಗ ಫ್ರ್ಯಾಕ್ಚರ್ ಆಗಿರುವುದು ತಿಳಿಯಿತು. ವೈದ್ಯರು ಅವರಿಗೆ ಪ್ಲಾಸ್ಟರ್ ಹಾಕಿದ್ರು. ನಲವತ್ತೈದು ದಿನಗಳವರೆಗೂ ತೆಗೀಬಾರ್ದು, ಪೂರ್ಣ ವಿಶ್ರಾಂತಿಯಲ್ಲಿ ಇರಬೇಕೆಂದು ಹೇಳಿದರು. ಬಾತ್ರೂಮಿಗೂ ಸಹ ವೀಲ್ ಚೇರ್ನಲ್ಲಿಯೇ ಕರೆದುಕೊಂಡು ಹೋಗಬೇಕೆಂದು ಹೇಳಿದರು.
ಪ್ಲಾಸ್ಟರ್ ಹಾಕಿಸಿಕೊಂಡು ಮನೆಗೆ ಕರೆದುಕೊಂಡು ಬಂದಾಗ ಸಾಕಷ್ಟು ತಡವಾಗಿತ್ತು. ತನುಶ್ರೀ ಸಾಕಷ್ಟು ದಣಿದಿದ್ದರೂ ಎಲ್ಲರಿಗೂ ತಿಂಡಿ ತಯಾರಿಸಿದ್ಲು. ಆ ರಾತ್ರಿ ಅವರಿಬ್ಬರು ಅಲ್ಲಿಯೇ ಉಳಿದರು. ಮುಂದೇನು ಎಂಬ ಚಿಂತೆ ಅವರನ್ನು ಕಾಡತೊಡಗಿತು. ಅಮ್ಮನನ್ನು ನೋಡಿಕೊಳ್ಳುವುದು ಅಪ್ಪನಿಗೊಬ್ಬರಿಗೆ ಸಾಧ್ಯವಿರಲಿಲ್ಲ. ನಾನೊಮ್ಮೆಲೆ ರಜೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ನಾಳೆಯಿಂದ ರಿವ್ಯೂ ಇದೆ. ದೆಹಲಿಯಿಂದ ಬಾಸ್ ಬೇರೆ ಬರಲಿದ್ದಾರೆ. ಕೆಲವು ದಿನಗಳ ಮಟ್ಟಿಗೆ ನಾನು ವ್ಯಸ್ತವಾಗಲಿದ್ದೇನೆ. ಅದಕ್ಕಾಗಿ ನಾನು ಎಷ್ಟೊಂದು ದಿನದಿಂದ ಸಿದ್ಧತೆ ನಡೆಸ್ತಾ ಇದ್ದೇನೆ ಎಂದು ವಿಜಯ್ ವಿಷಮ ಧ್ವನಿಯಲ್ಲಿ ಹೇಳಿದ. ವಿಜಯ್ ಗೊಂದಲದಲ್ಲಿರುವುದನ್ನು ನೋಡಿ ತನುಶ್ರೀ, ವಿಜಯ್, ನಾವು ಹೀಗ್ಯಾಕೆ ಮಾಡಬಾರ್ದು? ನನ್ನ ರಜೆಗಳು ಸಾಕಷ್ಟು ಹಾಗೇ ಉಳಿದಿವೆ. ನಾಳೆಯಿಂದ ನಾನು ಹದಿನೈದು ದಿನಗಳ ಮಟ್ಟಿಗೆ ರಜೆ ಹಾಕ್ತೀನಿ. ಅಲ್ಲಿಯವರೆಗೆ ರಿವ್ಯೂ ಕೂಡ ಮುಗ್ದಿರ್ತದೆ. ಆಗ ನೀವು ರಜೆ ತೆಗೆದುಕೊಳ್ಳಲು ಪ್ರಯತ್ನಿಸಿ. ಆ ಬಳಿಕ ನಿಮ್ಮ ಅಕ್ಕನಿಗೆ ಹೇಳಿ, ಅವರು ಒಂದು ವಾರದ ಮಟ್ಟಿಗೆ ಬರಲು ಆಗುತ್ತಾ ಅಂತ. ಇಲ್ಲದಿದ್ದರೆ ನಾನೇ ಪುನಃ ರಜೆ ಹಾಕಲು ಪ್ರಯತ್ನಿಸ್ತೀನಿ ಎಂದು ಹೇಳಿದ್ಲು. ವಿಜಯ್ ಅಚ್ಚರಿಯಿಂದ ತನುಶ್ರೀಯ ಕಡೆಗೆ ನೋಡಿದ. ಅವಳ ಮುಖದಲ್ಲಿ ಅಮ್ಮನ ತೊಂದರೆಗೆ ಸ್ಪಂದಿಸುವ ಭಾವ ಎದ್ದು ಕಾಣುತ್ತಿತ್ತು. ಅಮ್ಮನಿಗ್ಯಾಕೆ ಇವಳ ಈ ಭಾವನೆ ಅರ್ಥವಾಗುತ್ತಿಲ್ಲ ಎಂದು ಅವನಿಗೆ ಅನಿಸತೊಡಗಿತು. ಅಮ್ಮ ತನುಶ್ರೀಯಂತಹ ಇಂದಿನ ಪೀಳಿಗೆಯ ಸೊಸೆಯಂದಿರನ್ನು ತಮ್ಮದೇ ಯುಗದ ಅತ್ತೆಯರ ಕನ್ನಡಕದಿಂದ ನೋಡ್ತಾರೆ ಹಾಗೂ ಅವಳನ್ನು ತಮ್ಮ ಯುಗದ ಸೊಸೆಯರೊಂದಿಗೆ ಹೋಲಿಸಿ ಮಾತನಾಡ್ತಾರೆ. ಆದರೆ ಅವರ ಯುಗದ ಸಮಾಜಕ್ಕೂ ಶಿಕ್ಷಣಕ್ಕೂ ಹುಡುಗ ಹುಡುಗಿಯರ ಪಾಲನೆ ಪೋಷಣೆಗೂ ಅಜಗಜಾಂತರ ವ್ಯತ್ಯಾಸವಿದೆ. ಇಂತಹ ಸಂದಿಗ್ಧ ಸಮಯದಲ್ಲಿ ತನುಶ್ರೀಯ ಸಹಕಾರದ ಬಗ್ಗೆ ಅವನ ಮನಸ್ಸು ತುಂಬಿ ಬಂತು. ಅಮ್ಮ ಅವಳ ಬಗ್ಗೆ ಆಡದ ಮಾತುಗಳೇ ಇಲ್ಲ. ಅವನು ತನುಶ್ರೀಯತ್ತ ಹೆಮ್ಮೆಯಿಂದ ನೋಡುತ್ತಾ, ನಿನಗೆ ರಜೆ ತೆಗೆದುಕೊಳ್ಳಲು ಯಾವುದೇ ಸಮಸ್ಯೆ ಆಗುವುದಿಲ್ಲ ತಾನೇ ಎಂದು ಕೇಳಿದ. ಇಲ್ಲ ಇಲ್ಲ, ಅಂತಹ ಸಮಸ್ಯೆ ಏನೂ ಇಲ್ಲ. ಅಗತ್ಯವಿದ್ದಾಗ ರಜೆ ಹಾಕದಿದ್ದರೆ ಅವುಗಳಿಂದ ಏನು ಪ್ರಯೋಜನ ಎಂದಳು. ರಾತ್ರಿ ಅವರು ನಿಶ್ಚಿಂತೆಯಿಂದ ಮಲಗಿಕೊಂಡ್ರು. ರಜೆ ಪಡೆದು ತನುಶ್ರೀ ತನುಮನದಿಂದ ಅತ್ತೆಯ ಸೇವೆ ಮಾಡಿದ್ಲು. ಅದು ಆರಂಭದ ಸಮಯ, ಹಾಗಾಗಿ ಬಹಳ ಕಷ್ಟಕರ ಹಾಗೂ ಸೂಕ್ಷ್ಮವಾಗಿಯೇ ಹೆಚ್ಚು ಮುತುವರ್ಜಿಯಿಂದ ಅವರನ್ನು ನೋಡಿಕೊಳ್ಳಬೇಕಿತ್ತು. ತನುಶ್ರೀಯ ನಿಶ್ಚಲ ಮನಸ್ಸಿನ ಸೇವೆಯ ಬಗ್ಗೆ ಅತ್ತೆಯ ಮನಸ್ಸು ಒಂದಿಷ್ಟು ಕರಗುತ್ತಿತ್ತು. ಅಂದಹಾಗೆ ಅದು ಅವಳ ಕರ್ತವ್ಯ ಕೂಡ ಎನ್ನುವುದು ಅವರ ಭಾವನೆಯಾಗಿತ್ತು. ಹದಿನೈದು ದಿನಗಳ ಬಳಿಕ ತನುಶ್ರೀ ಆಫೀಸಿಗೆ ಹೋಗಲು ಆರಂಭಿಸಿದಳು. ಈಗ ವಿಜಯ್ ರಜೆ ಪಡೆದುಕೊಂಡಿದ್ದ. ವಿಜಯ್ ರಜೆ ಮುಗಿತಾ ಇದ್ದಂತೆ ಅಕ್ಕ ಒಂದು ವಾರದ ಮಟ್ಟಿಗೆ ಬಂದು ತಾಯಿಯನ್ನು ನೋಡಿಕೊಳ್ಳಲು ಊರಿಗೆ ಬಂದ್ಲು. ಅಕ್ಕ ಹೋಗ್ತಾ ಇದ್ದಂತೆ ತನುಶ್ರೀ ಪುನಃ ರಜೆ ಪಡೆದುಕೊಂಡ್ಲು. ಅತ್ತೆ ಈಗ ಸಾಕಷ್ಟು ಮಟ್ಟಿಗೆ ಹುಷಾರಾಗಿದ್ರು. ಯಾರ ಸಹಾಯವಿಲ್ಲದೆ ಅವರು ಬಾತ್ರೂಮ್ಗೆ ಹೋಗತೊಡಗಿದ್ದರು. ವಿಜಯ್ ತನುಶ್ರೀಯ ಬಗ್ಗೆ ಕೃತಜ್ಞತೆಯ ಭಾವ ತಾಳಿದ್ದರು. ಅವಳು ಇಂತಹ ಕ್ಲಿಷ್ಟಕರ ಸಮಯದಲ್ಲಿ ಪೂರ್ವಗ್ರಹ ತೊರೆದು ಪರಿಪೂರ್ಣ ಮನಸ್ಸಿನಿಂದ ತಾಯಿಯ ಸೇವೆ ಮಾಡಿದ್ದಳು ಹಾಗೂ ಮಾಡ್ತಾ ಇದ್ಲು. ಈಗ ಅಮ್ಮನಿಗೂ ತನುಶ್ರೀಯ ಸೇವಾ ಮನೋಭಾವ ಅವರ ಮನಸ್ಸು ತಟ್ಟಿತ್ತು. ತನುಶ್ರೀಯ ಅಗತ್ಯಗಳ ಬಗ್ಗೆ ಎಂದೂ ಗಮನ ಕೊಡದ ಅಮ್ಮ ಈಗ ತಿಂಡಿ ತಿಂದ್ಯಾ, ಕಾಫಿ ಕುಡಿದ್ಯಾ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದುಕೋ, ದಣಿವು ನಿವಾರಿಸಿಕೋ ಎಂದೆಲ್ಲ ಹೇಳಿದಾಗ ವಿಜಯ್ಗೆ ಬಹಳ ಖುಷಿಯಾಗ್ತಾ ಇತ್ತು. ನಾಳೆಯಿಂದ ತನುಶ್ರೀಯ ರಜೆಗಳು ಮುಗಿಯುತ್ತಿದ್ದವು. ಅವಳು ಮರುದಿನ ಆಫೀಸ್ಗೆ ಹೋಗಬೇಕಾಗಿತ್ತು. ಅತ್ತೆ ಪರಿಪೂರ್ಣವಾಗಿ ಆರೋಗ್ಯವಾಗಿದ್ದರು. ರಾತ್ರಿಯ ಊಟ ಮುಗಿಸಿ ವಿಜಯ್ ತನುಶ್ರೀ ತಮ್ಮ ಮನೆಗೆ ಹೋಗಲು ಸಿದ್ಧರಾದರು. ತನುಶ್ರೀ ಅತ್ತೆಯನ್ನು ಮಾತನಾಡಿಸಿ ಹೊರಬಂದಳು. ವಿಜಯ್ ಅಮ್ಮನನ್ನು ಮಾತನಾಡಿಸಲೆಂದು ಕೋಣೆಗೆ ಹೋದ. ಅಮ್ಮ, ನಾವೀಗ ಹೊರಡ್ತೀವಿ, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ, ನಾವು ಆಗಾಗ ಬರ್ತಾ ಇರ್ತೀವಿ. ತನುಶ್ರೀಯ ರಜೆಗಳು ಮುಗಿದಿವೆ, ನಾಳೆಯಿಂದ ಅವಳು ಆಫೀಸ್ಗೆ ಹೋಗಬೇಕಾಗಿದೆ ಎಂದು ಹೇಳಿದ. ಹೌದು ವಿಜಯ್, ತನುಶ್ರೀ ನನ್ನ ಸೇವೆಯನ್ನು ಚೆನ್ನಾಗಿಯೇ ಮಾಡಿದಳು ಎಂದು ಹೇಳಿದರು. ಅವರ ಧ್ವನಿಯಲ್ಲಿ ಪಶ್ಚಾತ್ತಾಪದ ಭಾವನೆ ಎದ್ದು ಕಾಣುತ್ತಿತ್ತು. ಅವಳನ್ನು ಅರ್ಥ ಮಾಡಿಕೊಳ್ಳಲು ಬಹುಶಃ ನಾನು ಎಡವಿದೆ ಅನಿಸುತ್ತೆ ಎಂದರು. ಇರ್ಲಿ ಬಿಡಮ್ಮ, ಅವೆಲ್ಲ ಮಾತುಗಳು ಈಗೇಕೆ ಎಂದು ವಿಜಯ್ ಖುಷಿಯಿಂದ, ನೀವು ನಮ್ಮನ್ನು ಅರ್ಥ ಮಾಡಿಕೊಂಡ್ರೆ ಇದೇ ನಮಗೆ ಖುಷಿಯ ವಿಷಯ. ತಾಯಿ ತಂದೆಯ ಸೇವೆ ಮಾಡುವುದು ನಮ್ಮ ಕರ್ತವ್ಯ ಕೂಡ ಹೌದು. ನಿಮಗೆ ಯಾವಾಗ ಅವಶ್ಯಕತೆ ಇರುತ್ತೋ ನಮ್ಮನ್ನು ಕರೆಯಿರಿ, ನಾವು ಹತ್ರದಲ್ಲಿಯೇ ಇರ್ತೀವಿ ಎಂದು ಹೇಳಿದವ ಧ್ವನಿಯಲ್ಲಿ ಆರ್ದ್ರತೆಯ ಭಾವವಿತ್ತು. ಅಮ್ಮನ ಕಣ್ಣುಗಳಲ್ಲೂ ಕಣ್ಣೀರು ತುಂಬಿಕೊಂಡಿದ್ದವು. ವಿಜಯ್, ತನುಶ್ರೀ ನೀವು ಇಲ್ಲಿಗೆ ಬಂದು ಬಿಡಿ, ಬೇರೆ ಕಡೆ ಯಾಕೆ ವಾಸ ಮಾಡ್ತೀರಿ? ಎರಡು ಪಾತ್ರೆಗಳು ಇರುವ ಕಡೆ ಅಲ್ಲಿ ಒಂದಿಷ್ಟು ಘರ್ಷಣೆ ಸಹಜ. ಆದರೆ ಇದರರ್ಥ ನಾನು ಪ್ರೀತಿಸುವುದಿಲ್ಲ ಎಂದಲ್ಲ. ದೊಡ್ಡವರ ಮಾತನ್ನು ಅಷ್ಟು ಕೆಟ್ಟದೆಂದು ಭಾವಿಸುವುದೇಕೆ? ಅಮ್ಮನ ಕಂಠದಲ್ಲಿ ಅದೇನೋ ಮಮತೆ ಇತ್ತು. ಓ ಅಮ್ಮ, ಅವನು ಭಾವುಕನಾಗಿ ಅಮ್ಮನನ್ನು ಬಾಚಿ ತಪ್ಕೊಂಡು, ಅಮ್ಮ ನೀವು ಇಷ್ಟೊಂದು ಭಾವುಕರಾಗುವುದೇಕೆ? ನಾವು ನಿಮ್ಮ ಮಕ್ಕಳೇ, ನಿಮ್ಮಿಂದ ದೂರವಾಗಲು ಸಾಧ್ಯವೇ? ಒಂದಿಷ್ಟು ದೂರದಲ್ಲಿರಬೇಕು ಅಷ್ಟೇ ಎಂದು ಹೇಳುತ್ತಾ ಅವನು ಅಮ್ಮನ ಬೆನ್ನು ಸವರತೊಡಗಿದ. ಅಮ್ಮ, ಒಂದೇ ಮನೆಯಲ್ಲಿ ಒಂದೇ ಸೂರಿನಡಿ ವಾಸಿಸ್ತಾ ಇದ್ದೆ, ನಿಮಗೆ ತೀರಾ ನಿಕಟವಾಗಿಯೇ ಇದ್ದೆ. ಆದರೆ ನಿಮ್ಮ ಹೃದಯದಿಂದ ದೂರ ಇದ್ದೆ. ಸಮೀಪದಲ್ಲಿಯೇ ಇದ್ದು ದೂರ ದೂರ ಇರುವುದಕ್ಕಿಂತ ದೂರ ಇದ್ದು ಹೆಚ್ಚು ನಿಕಟ ಆಗುವುದು ಒಳ್ಳೆಯದು ಅಮ್ಮ. ನನ್ನ ಮಾತುಗಳು ನಿಮಗೆ ಅರ್ಥ ಆಗುತ್ತದೆ ಎಂದು ಭಾವಿಸಿರುವೆ, ಅವನು ಅಮ್ಮನಿಂದ ಬೇರ್ಪಡುತ್ತಾ ಹೇಳಿದ. ಜೊತೆಗಿದ್ದು ಸ್ವಲ್ಪ ದಿನಗಳ ಬಳಿಕ ಅದೇ ಉಸಿರುಗಟ್ಟುವ ವಾತಾವರಣ, ಸಂಬಂಧದಲ್ಲಿ ಅದೇ ಎಳೆದಾಟ ಬಹಳ ಕಷ್ಟ ಆಗುತ್ತದೆ ಅಮ್ಮ. ತನಗೂ ನೌಕರಿಯ ಜೊತೆಗೆ ಇದೆಲ್ಲವನ್ನು ಸಹಿಸಿಕೊಳ್ಳೋದು ಕಷ್ಟ. ನಾನೀಗ ಅವಳ ಮೇಲೆ ನನ್ನ ಯಾವುದೇ ಇಚ್ಛೆ ಹೇರಲು ತಯಾರಿಲ್ಲ. ನಿಮ್ಮ ಹಾಗೂ ಅವಳ ಸಂಬಂಧಕ್ಕೆ ಇನ್ನೊಂದಿಷ್ಟು ಸಮಯ ಕೊಡಿ. ಈ ಸಂಬಂಧ ಪರಿಪಕ್ವಗೊಳ್ಳಬೇಕು. ನಿಮ್ಮ ವಿಚಾರಗಳಲ್ಲಿ ಬದಲಾವಣೆಯಾಗಬೇಕು. ನಿಮಗೆ ಹೇಗೆ ಅವಳ ಮೇಲೆ ನಂಬಿಕೆ ಬಂದಿದೆಯೋ ಅದೇ ರೀತಿ ತನಗೂ ನಿಮ್ಮ ಮೇಲೆ ನಂಬಿಕೆ ಬರಬೇಕು. ಎಲ್ಲಿಯವರೆಗೆ ಅವಳು ತಾನೇ ಸ್ವತಃ ಮನೆಗೆ ಹೋಗೋಣ ಎಂದು ಹೇಳುವಳು ಅಲ್ಲಿಯವರೆಗೂ ನಾನು ಹೆಜ್ಜೆ ಇಡಲಾರೆ. ಅಲ್ಲಿಯವರೆಗೂ ನೀವು ಕೂಡ ನಿರೀಕ್ಷೆ ಮಾಡಬೇಡಿ. ತನುಶ್ರೀಯ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಒಂದು ದಿನ ನಿಮ್ಮ ಬಗ್ಗೆ ಹಾಗೂ ನಿಮ್ಮ ಸಂಬಂಧದ ಬಗ್ಗೆ ಅವಳಿಗೆ ಖಚಿತವಾಗಿ ನಂಬಿಕೆ ಬರುತ್ತದೆ. ಆಗ ಅವಳು ನಿಮ್ಮ ಬಳಿ ಖಂಡಿತ ವಾಪಸ್ ಬರ್ತಾಳೆ. ನನಗೆ ಈ ಎರಡೂ ಸಂಬಂಧಗಳು ಪ್ರೀತಿ ಪಾತ್ರ. ನಿಮ್ಮ ಹಾಗೂ ಅವಳ ಮಧ್ಯೆ ಪ್ರೀತಿ ಭರಿತ ಸಂಬಂಧ ವಿಕಸಿತಗೊಳ್ಳುತ್ತದೆ ಎಂಬ ವಿಶ್ವಾಸ ನನಗಿದೆ.
ಅವಳು ನಿಮ್ಮ ಹೃದಯ ಗೆದ್ದಳು. ನಿಮಗೆ ಅವಳ ಮೇಲೆ ನಂಬಿಕೆ ಬಂದ ರೀತಿಯಲ್ಲಿ ತನುಶ್ರೀಯ ನಂಬಿಕೆ ಕೂಡ ನಿಮ್ಮ ಮೇಲೆ ವಾಪಸ್ ಬಂದೇ ಬರುತ್ತದೆ ಎಂದು ನಂಬಿಕೆ ನನಗಿದೆ. ಆಗ ಜೊತೆಗಿರುವ ಖುಷಿಯೇ ಬೇರೆಯಮ್ಮ ಎಂದು ಹೇಳುತ್ತಾ ಅವನು ಎದ್ದು ನಿಂತ. ವಿಜಯ್ ಹಿಂದೆ ತಿರುಗಿದಾಗ ಅಲ್ಲಿ ಅಪ್ಪ ನಿಂತಿದ್ರು. ಇಂದು ಮೊದಲ ಬಾರಿ ತಾನು ಹೇಳಿದ ಮಾತಿಗೆ ಒಪ್ಪಿಗೆ ಸೂಚಿಸಿದ ಭಾವ ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಆತ್ಮೀಯತೆ ಹಾಗೂ ಭರವಸೆಯ ಭಾವದಿಂದ ಅವರು ಅವನ ಭುಜ ತಟ್ಟಿದರು. ಹೊರಗೆ ಬಂದಾಗ ತನುಶ್ರೀ ಅವನಿಗಾಗಿ ಕಾಯುತ್ತಿದ್ದಳು. ಅಮ್ಮ ಈಗಷ್ಟೇ ಕಷ್ಟದ ಸ್ಥಿತಿಯಿಂದ ಹೊರಬಂದಿದ್ದಾರೆ, ಹೀಗಾಗಿ ಅವರು ಬದಲಾಗಿದ್ದಾರೆ. ಆದರೆ ವರ್ಷಾನುವರ್ಷಗಳಿಂದ ನಡೆದುಕೊಂಡು ಬಂದ ಅಭ್ಯಾಸಗಳು ಹಾಗೂ ವಿಚಾರಗಳು ನಾಲ್ಕು ದಿನದಲ್ಲಿ ಬದಲಾಗುವುದಿಲ್ಲ ಎಂಬುದು ವಿಜಯ್ಗೆ ಚೆನ್ನಾಗಿ ಗೊತ್ತಿತ್ತು. ಮತ್ತೆ ಜೊತೆಗಿರಲು ಶುರು ಮಾಡಿದರೆ ಅವರಿಗೆ ತಮ್ಮ ಮಾತು ಹಾಗೂ ವಿಚಾರಗಳ ಮೇಲೆ ಹಿಡಿತ ಹೊಂದುವುದು ಕಷ್ಟಕರವಾಗುತ್ತದೆ. ತನುಶ್ರೀಯನ್ನು ಅರ್ಥ ಮಾಡಿಕೊಳ್ಳಲು ಅವರಿಗೆ ಇನ್ನಷ್ಟು ಸಮಯ ಕೊಡಬೇಕು. ವ್ಯರ್ಥ ಮಾತುಗಳಿಗಿಂತ ಹೆಚ್ಚಾಗಿ ಮಕ್ಕಳ ಅವಶ್ಯಕತೆಯ ಹಾಗೂ ಅವರ ಜೀವನ ಅರ್ಥ ಮಾಡಿಕೊಳ್ಬೇಕು. ಹಿಂದೆ ತನುಶ್ರೀಗೆ ಅಮ್ಮನ ಮಾತುಗಳು ಎಷ್ಟು ಕಹಿ ಎನಿಸುತ್ತಿದ್ದವು ಅಲ್ವೇ, ಮುಂದೆ ಸಿಹಿಯಾಗಿ ಗೋಚರಿಸಬಹುದು. ಅಮ್ಮ ಅಪ್ಪನನ್ನು ನೋಡಿಕೊಳ್ಳುವುದು, ಸೇವೆ ಮಾಡುವುದು ತನ್ನ ಕರ್ತವ್ಯ ಎಂಬ ಭಾವನೆಯಿಂದ ತನುಶ್ರೀ ಈ ಮನೆಗೆ ಬಂದಿದ್ದಾಳೆ. ಅವಳಿಗೆ ಸುಂದರ ಹಾಗೂ ಸ್ವಚ್ಛ ಸಮತೋಲಿತ ಜೀವನ ಕೊಡುವುದು ನನ್ನ ಕರ್ತವ್ಯ ಎಂದು ಯೋಚಿಸುತ್ತಾ ಅವನು ಹೆಂಡತಿಯ ಜೊತೆಗೆ ಮನೆಯಿಂದ ಹೊರಗೆ ನಡೆದ. ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಕೊಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.